ಈ ಬಿಗ್ ಬಾಸ್ ಅಲ್ಲಿ ಧನುಷ್ ಅವ್ರಿಗೆ ಮೋಸ ಆಗ್ತಾ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಆಲ್ರೆಡಿ ಧನುಷ್ ಅವ್ರು ಗೆದ್ದಿದ್ರಲ್ವಾ, ಆದ್ರೂ ಕೂಡ ಯಾಕೆ ಬಿಗ್ ಬಾಸ್ ಮೋಸ ಮಾಡ್ತು? ಅಥವಾ ಬಿಗ್ ಬಾಸ್ ಮೋಸ ಮಾಡ್ತಾ ಅಥವಾ ಉಸ್ತುವಾರಿಗಳೇನಾದ್ರೂ ಮೋಸ ಮಾಡಿದ್ರ? ಈ ಬಿಗ್ ಬಾಸ್ ಮನೆಯಿಂದ ಕಾಕ್ರೋಚ್ ಅವರು ಫಸ್ಟ್ ಫೈನಲ್ ಕಂಟೆಸ್ಟೆಂಟ್ ಲೀಸ್ಟ್ ಗೆ ಸೆಲೆಕ್ಟ್ ಆಗಿದ್ದಾರೆ. ಅದು ಮೋಸದಿಂದ ಅಂತ ತುಂಬಾ ಜನ ಮಾತಾಡ್ಕೋತಾ ಇದಾರೆ. ಅದು ನಿಜವಾಗ್ಲೂ ಮೋಸ ಆಡಿದಾರಾ ಅಥವಾ ಬುದ್ಧಿವಂತಿಕೆಯಿಂದ ಏನಾದ್ರು ಸೆಲೆಕ್ಟ್ ಆಗಿದಾರ? ಅಂತೂ ಇಂತೂ ಬಿಗ್ ಬಾಸ್ ಒಂದು ವಾರ ಮುಗ್ದೇ ಹೋಯ್ತು. ಹಾಗಾದ್ರೆ ಮೊದಲನೇ ವಾರದಲ್ಲೇ ಮನೆಗೆ ಹೋಗ್ತಕ್ಕಂತ ಅಭ್ಯರ್ಥಿ ಧನುಷ್ ಅವರು ಕಾಕ್ರೋಚ್ ಅವರು ಸ್ನೇಹಿತರಲ್ವಾ?
ಯಾರು?
ಹಾಗಾದ್ರೆ ದುಶ್ಮನ್ಗಳು ಯಾವಾಗ?
ಬಿಗ್ರು.
ಬಾಸ್ ಅಲ್ಲಿ ಏನಾದ್ರು ಮೋಸ ನಡೀತಾ ಇದೆನಾ? ಬಿಗ್ ಬಾಸ್ ಮ್ಯಾಚ್ ಫಿಕ್ಸಿಂಗ್ ಅಥವಾ ಮೊದಲನೇ ವಾರದಲ್ಲೇ ಗಿಲ್ಲಿನ ಮನೆ ಕಳಿಸುವಂತ ಎಲ್ಲಾ ಷಡ್ಯಂತ್ರಗಳು ನಡೀತಾ ಇದೆ.
ಸ್ಕ್ರಿಪ್ಟೆಡ್.
ಅಬ್ಬಾಬಾಬಾಬಾ, ಏನ್ ಪರ್ಫಾರ್ಮೆನ್ಸ್ ಗುರು ಮಾಳು ಅವ್ರದ್ದು, ಅಬ್ಬಾಬಾಬಾ ಮೆಚ್ಚಬೇಕು. ಅದಕ್ಕೆ ಹೇಳುದು ಹಳ್ಳಿ ಜನ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, RVK Studio's ಎಲ್ಲರಿಗೂ ಸ್ವಾಗತ. ಹಾಗೆ ಬಿಗ್ ಬಾಸ್ ಫೈಲ್ಸ್ಗೂ ಕೂಡ ಸ್ವಾಗತ. ಏನಿದೆ ಇವತ್ತು ಬಿಗ್ ಬಾಸ್ ಫೈಲ್ಸ್ ಅಲ್ಲಿ? ಈಗಷ್ಟೇ ಬಿಗ್ ಬಾಸ್ ಮುಗೀತು, ನೋಡ್ಕೊಂಡ್ ಬಂದೆ. ಏನಪ್ಪಾ ಅಂತಂದ್ರೆ ಅದರಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನಪ್ಪಾ ಅಂತಂದ್ರೆ, ಇವತ್ತಿನ ದಿನ ಅಂದ್ರೆ ಮೊದಲನೇ ವಾರದ ಬಿಗ್ ಬಾಸ್ ಸೀಸನ್ 12 ಮೊದಲನೇ ವಾರದ ಕೊನೆಯ ದಿನ ಏನೇನೆಲ್ಲ ನಡೀತು, ಏನೇನೆಲ್ಲ ಬದಲಾವಣೆ ಆಯ್ತು, ಯಾರು ಮನೆಗೆ ಹೋಗ್ತಾರೆ ಅಥವಾ ಮನೆಗೆ ಹೋಗಲ್ವಾ, ಅಥವಾ ಮನೆಗೆ ಹೋಗುವಂತ ಕನ್ಫರ್ಮ್ ಆಗಿರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಯಾರು, ಹಾಗೆ ಫೈನಲ್ಗೆ ಸೆಲೆಕ್ಟ್ ಆಗಿರ್ತಕ್ಕಂಥ ಅಭ್ಯರ್ಥಿ ಯಾರು, ಈ ಒಂದಷ್ಟು ಮಾತುಕತೆ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಒಂದು ಚಾನಲ್ RVK Studios ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಇದೇ ತರ ಬಿಗ್ ಬಾಸ್ ಚರ್ಚೆ ಮಾಡೋಣ ಬನ್ನಿ. ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡ್ತೀನಿ. ಮೊದಲನೇದಾಗಿ ಲಾಸ್ಟ್ ಎಪಿಸೋಡಲ್ಲಿ ಬಿಗ್ ಬಾಸ್ ಶುರುವಾಗಿತ್ತು. ಬಿಗ್ ಬಾಸ್ ಶುರುವಾಗಿ ಸರಿಯಾಗಿ ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡಿದ್ಮೇಲೆ ಕೊನೆಯದಾಗಿ ಒಂದು ಗೇಮನ್ನ ಇಟ್ಟಿದ್ರು. ಸಣ್ಣದಾದಂಥ ಮಿಸ್ಟೇಕ್ ಆಗೋಗಿತ್ತು. ಏನಪ್ಪಾ ಮಿಸ್ಟೇಕು? ಆ ಮಿಸ್ಟೇಕ್ ಏನಲ್ಲ ಸ್ನೇಹಿತರೆ, ಏನಪ್ಪಾ ಅಂತಂದ್ರೆ ಒಂದು ಗೇಮನ್ನು ಆಡಿಸಿದ್ರು. ಆ ಗೇಮನ್ನ ಸರಿಯಾಗಿರ್ತಕ್ಕಂಥ ರೂಲ್ಸ್ಗಳನ್ನ ಕರೆಕ್ಟಾಗಿ ಕೇಳಿಸ್ಕೊಂಡಿರ್ಲಿಲ್ಲ. ಕೇಳಿಸ್ಕೊಳ್ದೆ ಹೆಂಗ್ ಬೇಕೋ ಹಂಗೆ ಇವರೇ ಒಂದು ಮ್ಯಾನಿಪುಲೇಷನ್ ಮಾಡ್ಕೊಂಡು ಆಡ್ಬಿಟ್ಟು ಅದಕ್ಕೆ ಆ ಒಂದು ಗೇಮ್ನ ಉಸ್ತುವಾರಿ ವಹಿಸಿದ್ದಂಥ ಅಶ್ವಿನಿ ಗೌಡ ಅವರು, ಹಾಗೆ ಗಿಲ್ಲಿ ನಟ ಅವರು, ಮತ್ತೆ ಕಾವ್ಯ ಅವರು, ಈ ಮೂರು ಜನರು ಮಿಸ್ಟೇಕ್ಸ್, ಮತ್ತೆ ಅದ್ರ ಜೊತೆಗೆ ಆ ಒಂದು ಆಟದಲ್ಲಿದ್ದಂಥ ಅಷ್ಟು ಆಟಗಾರರು, ಅಂದ್ರೆ 4 ಜನ ಆಟಗಾರರು ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿರ್ತಕ್ಕಂಥ ಆಟಗಾರರು ಧನುಷ್ ಅವರು, ಕಾಕ್ರೋಚ್ ಅವರು, ಮಲ್ಲಮ್ಮ ಅವರು, ಮತ್ತೆ ನಮ್ಮ ಚಂದ್ರಪ್ರಭಾ ಮತ್ತೆ ಸತೀಶ್ ಅವರು, ಈ 4 ಜನ ಇವರು ಕೂಡ ಎಚ್ಚರದಿಂದ ರೂಲ್ಸ್ಗಳನ್ನ ಕೇಳಿಸ್ಕೋಬೇಕಾಗಿತ್ತು. ಅವರೊಬ್ರು ಮಾಡಿದಂಥ ಮಿಸ್ಟೇಕ್ ಇಂದ ಏನೇನೆಲ್ಲ ಎಡವಟ್ಟಾಯ್ತು. ಸೊ ಬಿಗ್ ಬಾಸ್ ಸಿಟ್ಟು ಬಂತು. ಬಿಗ್ ಬಾಸ್ ಸಿಟ್ಟು ಬಂದ್ಮೇಲೆ ಏನೇನೆಲ್ಲ ಮಾಡ್ಬೋದು. ಸೊ ಬಿಗ್ ಬಾಸ್ ಈ ತರದೊಂದು ಮಿಸ್ಟೇಕ್ ಆದ್ಮೇಲೆ ಫಸ್ಟ್ ಚಾನ್ಸ್ ನ ಕೊಟ್ಟಿದ್ದು ಉಸ್ತುವಾರಿಯಾದಂತಹ ಅಶ್ವಿನಿ ಗೌಡ ಅವರಿಗೆ. ಬಟ್ ಆದ್ರೂ ಕೂಡ ಅವರು ಸರಿಯಾದಂತ ಡಿಸಿಷನ್ ತಗೊಳ್ಳಿಲ್ಲ. ಆಗ ಬಿಗ್ ಬಾಸ್ ಹೇಳಿದ ಒಂದೇ ಮಾತು, ಸದ್ದವು ಅಂತ. ಅಂದ್ರೆ ದಯವಿಟ್ಟು ನೀವೆಲ್ಲ ಸೈಲೆಂಟ್ ಆಗ್ಬಿಡಿ, ಮುಚ್ಕೊಂಡಿರಿ ಅಂತಂದೇಳಿ. ಸೊ ಮುಚ್ಕೊಂಡಿರಿ, ನಾನು ಹೇಳ್ತೀನಿ, ನಾನು ಹೇಳಿದ್ ಮಾಡ್ಲೇಬೇಕೀಗ ಅನ್ನೋ ತರ ಬಿಗ್ ಬಾಸ್ ಆದೇಶ ಕೊಡ್ತು. ಏನಪ್ಪ ಕೊಡ್ತು ಆದೇಶ ಅಂತಂದ್ರೆ, ಈಗ ನೆಕ್ಸ್ಟ್ ಆ ಒಂದು ಆಟದಲ್ಲಿ ಧನುಷ್ ಅವ್ರು ಗೆದ್ದಿದ್ರು. ಸಾಕಷ್ಟು ಜನ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದು ಆ ಒಂದು ಆಟನ ಮತ್ತೆ ಆಡಿಸ್ತಾರೆ ಅಂತ. ಆದ್ರೆ ಕಾಕ್ರೋಚ್ ಎಕ್ಸ್ಪೆಕ್ಟ್ ಮಾಡಿದ್ದು ಆ ಒಂದು ಆಟದಲ್ಲಿ ಧನುಷ್ ಅವರು ಆಲ್ರೆಡಿ ಮುಗ್ದೋಗ್ಬಿಟ್ಟಿದೆ. ಇನ್ನು ಮಿಕ್ಕಿದಂತ 3 ಜನರಿಗೆ ಆಟ ಆಡಿಸ್ಬೇಕು ಅಂತ. ಯಾಕೆಂದ್ರೆ ಮಲ್ಲಮ್ಮ ಅವ್ರದ್ದು ಕೂಡ ಒಂದು ಫೋಲ್ ಆಗಿತ್ತು. ಸೊ ಉಳಿದಿದ್ದು ನಾನೇ, ಮತ್ತೆ ಮಲ್ಲಮ್ಮ ಅವ್ರು ವಾಪಸ್ ಹಾಕೊಂಡ್ ಬಂದ್ರು ಕೂಡ ಗೆಲ್ಲುವಂತ ಚಾನ್ಸಸ್ ಇರೋದು ನನಗೇನೆ. ಸೊ ಹಾಗಾಗಿ ಮಿಕ್ಕಂತ 3 ಜನ ಕಂಟೆಸ್ಟೆಂಟ್ಗೆ ಆಡಿಸಿ ಅಂತ ಸ್ವಾರ್ಥದಿಂದ ಕೇಳ್ಕೊಂಡಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಚಂದ್ರಪ್ರಭಾ ಅವ್ರಿಗೂ ಮತ್ತೆ ಧನುಷ್ ಅವ್ರಿಗೂ ಜಗಳ ಆಗುತ್ತೆ. ಅದಾದ್ಮೇಲೆ ಅಭಿಷೇಕ್ ಅವ್ರಿಗೂ ಡಾಗ್ ಸತೀಶ್ ಅವ್ರಿಗೂ ಕೂಡ ಆಗುತ್ತೆ. ಇದಾದ್ಮೇಲೆ ಈ ಒಂದು ಆಟದಲ್ಲಿ ಬಿಗ್ ಬಾಸ್ ಒಂದು ತೀರ್ಮಾನ ತಗೋತಾರೆ. ಏನಪ್ಪಾ ಅಂತಂದ್ರೆ, ಈ ತರದೊಂದು ಮಿಸ್ಟೇಕ್ ಆಗಿದ್ರಿಂದ ನೆಕ್ಸ್ಟ್ ಅದೇ ಆಟನ ನಾವು ಮತ್ತೆ ವಾಪಸ್ ನಿಮ್ಗೆ ಆಡ್ಸಲ್ಲ, ಅಂದ್ರೆ ಫೈನಲ್ಗೆ ಏನ್ ಸೆಲೆಕ್ಟ್ ಆಗಿದ್ರು ಆ ಆಟಗಾರರಿಗೆ ಆಡ್ಸಲ್ಲ. ಅದನ್ನ ಹೊರತುಪಡಿಸಿ ಬೇರೆ ಆಟಗಾರರು, ಅಂದ್ರೆ ಈಗ 4 ಜನ ಏನ್ ಸೆಲೆಕ್ಟ್ ಆಗಿದ್ರು ಇವರು ಮತ್ತೊಬ್ಬ ಆಟಗಾರನ ಚೂಸ್ ಮಾಡಬೇಕು. ಅಂದ್ರೆ ಉಳಿದಂತ ಯಾರು ಕಂಟೆಸ್ಟೆಂಟ್ಸ್ ಇದ್ರು ಅವ್ರನ್ನ ಚೂಸ್ ಮಾಡಬೇಕು. ಆ ಕಂಟೆಸ್ಟೆಂಟ್ಗಳು ಬಂದು ಇವರ ಪರವಾಗಿ ಗೇಮನ್ನ ಆಡಬೇಕು. ಇದು ರೂಲ್ಸ್ ಆಗಿತ್ತು. ಸೊ ಈ ರೀತಿ ಆಡ್ಬಿಟ್ಟು ಗೆಲ್ಸೋಂತ ಅವಕಾಶನ ಉಳಿದಂತ ಕಂಟೆಸ್ಟೆಂಟ್ಗಳಿಗೆ ಕೊಟ್ಟಿದ್ರು. ಈ ಒಂದು ಕಾನ್ಸೆಪ್ಟ್ ತುಂಬಾನೇ ಇಷ್ಟ ಆಯ್ತು. ಆದ್ರೂ ಕೂಡ ನನಗೇನೋ ಒಂದು ಡೌಟ್ ಉಳಿತಾ ಇತ್ತು. ಬಟ್ ಈ ಒಂದು ಚಾನ್ಸ್ ಅನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದು ಕಾಕ್ರೋಚ್ ಸುಧೀರ್ ಅವರು. ಯಾಕೆ ಅಂತಂದ್ರೆ, ನೆಕ್ಸ್ಟ್ ಯಾವ ಒಬ್ಬ ಅಭ್ಯರ್ಥಿನ ಚೂಸ್ ಮಾಡಬೇಕು ಅಂತ ಗೊತ್ತಾಗದೇ ಇರುವಂತ ಒಂದು ಪರಿಸ್ಥಿತಿಲಿ ಎಲ್ಲರೂ ಕೂಡ ಚೆನ್ನಾಗಿರೋರು, ಬಲಶಾಲಿಯಾಗಿ ಕಾಣಿಸೋಂಥವ್ರನ್ನ ಹುಡುಕಿ ಚೂಸ್ ಮಾಡಿದ್ರು. ಆದ್ರೆ ಕಾಕ್ರೋಚ್ ಅವರು ಮಾಳು ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ಯಾಕೆಂದ್ರೆ ಹಳ್ಳಿ ಜನ ಸರಿಯಾಗಿರ್ತಕ್ಕಂಥ ಟಾಸ್ಕ್ ನ ಆಡ್ತಾರೆ. ಅವರು ಹಳ್ಳಿಲಿ ಮಾಡ್ತಕ್ಕಂಥ ಕೆಲ್ಸಗಳ ಮುಂದೆ ಈ ಬಿಗ್ ಬಾಸ್ ಟಾಸ್ಕ್ಗಳು ಏನೂ ಅಲ್ಲ. ಅದು ಗೊತ್ತಿದ್ದು ಮಾಳು ಅವ್ರನ್ನ ಸೆಲೆಕ್ಟ್ ಮಾಡಿದ್ರು ಅಥವಾ ಗೊತ್ತಿಲ್ಲದೆ ಸೆಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ. ಅಚಾನಕ್ ಹೋಗಿ ಅವ್ರು ಕೇಳಿದ್ರು ಮಾಳು ಅವ್ರನ್ನ, ಎಸ್ ನಾನು ಆಡ್ತೀನಿ ಅಂತಂದ್ರು. ಸೊ ಅದು ಬಿಗ್ ಬಾಸ್ ಅಲ್ಲಿ ನಮ್ಮ ಕಾಕ್ರೋಚ್ ಅವರ ಲಕ್ ಅಂತ ಹೇಳ್ಬೋದು. ಯಾಕೆಂದ್ರೆ ಅದು ಅವ್ರಾಗ ಅವರೇ ಚೂಸ್ ಮಾಡ್ಕೊಂಡಿದ್ದಲ್ಲ, ಜಸ್ಟ್ ಒಂದು ಮಾತು ಕೇಳಿದ್ರು ಅಷ್ಟೇ, ಎಲ್ಲರನ್ನು ಕೇಳ್ಕೊಂಡ್ ಬರ್ಬೇಕಲ್ಲ ಅಂತೇಳಿ ಫಸ್ಟ್ ಮಾಳವ್ರನ್ನ ಕೇಳಿದ್ರು, ಮಾಳವ್ರು ಒಪ್ಕೊಂಡ್ರು. ಸೊ ಅದು ಅವರ ಲಕ್ಕು. ಈಗ ಅನ್ಫಾರ್ಚುನೇಟ್ಲಿ ಅದರಿಂದ ಏನೇನೆಲ್ಲ ಲಾಸ್ ಆಯ್ತು, ಏನೇನೆಲ್ಲ ಲಾಭ ಆಯ್ತು, ಯಾರಿಗೆ ಪ್ಲಸ್ ಆಯ್ತು, ಯಾರಿಗೆ ಮೈನಸ್ ಆಯ್ತು ಹೇಳ್ತೀನಿ ನೋಡಿ. ಈ ರೀತಿ ಚೂಸ್ ಮಾಡಿದಂಥ ಫೈನಲ್ ಕಂಟೆಸ್ಟೆಂಟ್ ಲೀಸ್ಟ್ ಅಲ್ಲಿ ಯಾರ್ಯಾರು ಇದ್ರು ಅಂದ್ರೆ, ನಮ್ಮ ಧನುಷ್ ಅವರು ಅಭಿಷೇಕ್ ಮತ್ತೆ ಅಶ್ವಿನಿ ಅವ್ರನ್ನ ಚೂಸ್ ಮಾಡ್ಕೊಂಡ್ರು. ಅಭಿಷೇಕ್ ಮತ್ತೆ ಅಶ್ವಿನಿ ಅವ್ರನ್ನ ಚೂಸ್ ಮಾಡ್ಕೊಂಡ್ರು. ಅದೇ ರೀತಿ ನಮ್ಮ ಇವ್ರಿದ್ರಲ್ವಾ ಸತೀಶ್ ಅವರು ಮತ್ತೆ ಚಂದ್ರಪ್ರಭಾ ಅವರು, ಅವರು ಕರಿಬಸಪ್ಪ ಅವ್ರನ್ನ ಚೂಸ್ ಮಾಡ್ಕೊಂಡ್ರು. ಕರಿಬಸಪ್ಪ ಅವರ ಟೀಮ್ನ ಚೂಸ್ ಮಾಡ್ಕೊಂಡ್ರು. ಆಮೇಲೆ ಧನುಷ್ ಅವ್ರದ್ದಾಯ್ತು, ಇವ್ರದ್ದಾಯ್ತು. ಇನ್ನು ಮಲ್ಲಮ್ಮ ಅವರು ಧ್ರುವಂತ್ ಅವ್ರನ್ನ ಚೂಸ್ ಮಾಡ್ಕೊಂಡ್ರು. ಯಾಕೆ ಚೂಸ್ ಮಾಡ್ಕೊಂಡ್ರು ಅಂದ್ರೆ, ಪಕ್ಕದಲ್ಲೇ ಧ್ರುವಂತ್ ಅವರು ರೂಲ್ಸ್ಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಸೊ ಈಗ ನಿಮ್ಮ ಪರವಾಗಿ ಬೇರೆ ಯಾರಾದ್ರೂ ಆಡ್ಬೇಕು ಮಲ್ಲಮ್ಮ, ಯಾರು ಯಾರು ಆಡ್ಲಿ ಅಂತ ಕೇಳಿದಾಗ ನೀವೇ ಆಡ್ಬಿಡಿ ಅಂತ ಕೇಳಿದ್ರು. ಸೊ ಅವ್ರು ಆಡ್ತೀನಿ ಅಂತ ಒಪ್ಕೊಂಡ್ರು. ಆ ಒಂದು ಪ್ರಕರಣದಲ್ಲಿ ಗಿಲ್ಲಿ ನಾನು ಆಡ್ತೀನಿ ಮಲ್ಲಮ್ಮ ಅಂತ ಹೇಳ್ತಾನೆ. ಆದ್ರೂ ಕೂಡ ಮಲ್ಲಮ್ಮ ಇಲ್ಲ, ಒಂದ್ಸಲ ಕೊಟ್ರೆ ಮುಗೀತು, ಮಹಾರಾಜರು ಹೇಳ್ದಂಗೆ ಬಿಗ್ ಬಾಸ್ ಆಲ್ರೆಡಿ ಒಪ್ಕೊಂಡಾಗಿದೆ, ಅವ್ರು ಮಹಾರಾಜರು ಒಪ್ಕೊಂಡಿದ್ದಾರೆ ಅಂತಂದೇಳಿ. ಸೊ ಅಲ್ಲೂ ಕೂಡ ಒಂದು ಚಾನ್ಸ್ ಇತ್ತು, ಧ್ರುವಂತ್ ಅವ್ರನ್ನ ಹೊರತುಪಡಿಸಿ ಏನಾದ್ರು ಗಿಲ್ಲಿಗೆ ಒಂದು ಅವಕಾಶ ಕೊಡ್ಬೋದಾಗಿತ್ತ ಅಂತ. Because Gilli ಕೂಡ ಹಳ್ಳಿ ಹುಡುಗನೇ, ಅವನು ಕೂಡ ಒಂದು ಕಾಂಪಿಟೇಷನ್ ಕೊಟ್ಟು ಚೆನ್ನಾಗಿ ಆಡ್ತಾ ಇದ್ದ ಅಂತ. Because ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅದಾದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಕೊಟ್ಟಂತ ಟಾಸ್ಕ್ ಇದೆಯಲ್ಲ, ತುಂಬಾನೇ ಎನರ್ಜಿ ಇರೋಂಥ ವ್ಯಕ್ತಿಗಳಿಗೆ ಮಾತ್ರ ಅದು ಮಾಡೋದಕ್ಕೆ ಆಗುವಂಥದ್ದು. ಆ ರೀತಿ ನೋಡ್ಕೊಂಡ್ರೆ ಕರಿಬಸಪ್ಪ ಅವ್ರು ಮಾಡ್ಬೇಕಲ್ವಾ, ಎವ್ರಿ ಡೇ ಜಿಮ್ಮಲ್ಲಿ ಇರ್ತಾರೆ ಅಂತ ನೀವು ಅನ್ಬೋದು. ಬಟ್ ಥ್ರೆಡ್ಮಿಲಲ್ಲಿ ಓಡೋದಿಕ್ಕೂ ಗದ್ದೆಯಲ್ಲಿ ಓಡೋದಿಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಾನು ಅವ್ರನ್ನ ಏನದು ಅವರ ಮರ್ಯಾದೆ ತೆಗೆಯೋದಕ್ಕೆ ಆ ಥರ ಹೇಳ್ತಾ ಇಲ್ಲ, ಇದು ಫ್ಯಾಕ್ಟ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಳ್ಳಿಗೂ ಜಿಮ್ಗೂ ತುಂಬ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಹಳ್ಳಿಲಿ ಕೆಲಸ ಮಾಡಿದಂಥವ್ರಿಗೆ ಜಿಮ್ ಮ್ಯಾಟ್ರ್ ಆಗಲ್ಲ, ಅವ್ರಿಗಿಂತ ಹೆಚ್ಚಾದ ಒಂದು ಎನರ್ಜಿ ಇರುತ್ತೆ. ಸೊ ಈ ಪ್ರಕರಣದಲ್ಲಿ 3 ಸಲ ಇರುತ್ತೆ. ಏನಪ್ಪ ರೂಲ್ಸ್ ಹೇಳಿರ್ತಾರೆ ಅಂತಂದ್ರೆ, 4 ಜನ ಈ ಕಡೆ ನಿಂತಿರ್ತಾರೆ. ಯಾರು ಫೈನಲ್ ಕಂಟೆಸ್ಟೆಂಟ್ ಲೀಸ್ಟಲ್ಲಿ ಇದ್ದಂತಹ ಧನುಷ್ ಅವರು, ಮಲ್ಲಮ್ಮ ಅವರು, ಮತ್ತೆ ಸತೀಶ್, ಮತ್ತೆ ಚಂದ್ರಪ್ರಭಾ ಅವರು, ಹಾಗೆ ಕಾಕ್ರೋಚ್ ಅವರು, 4 ಜನ ಒಂದೊಂದು ಫೋಲ್ ಮೇಲೆ ನಿಂತಿರ್ತಾರೆ. ಅವ್ರ ಆಪೋಸಿಟ್ ಆ ಕಡೆ ಇವರು ಸೆಲೆಕ್ಟ್ ಮಾಡಿದಂಥ ಇವ್ರ ಪರವಾಗಿ ಆಟ ಆಡೋದಕ್ಕೆ ಅಂತ ಯಾರು ಹೋಗಿರ್ತಾರೆ ಅವರು ಅಲ್ಲಿ ನಿಂತ್ಕೊಂಡಿರ್ತಾರೆ, ಆಟ ಆಡೋದಕ್ಕೆ ರೆಡಿಯಾಗಿ ನಿಂತಿರ್ತಾರೆ. ಇವರಿಲ್ಲಿ ಯಾರು ಆಡಿಸ್ತಾ ಇರ್ತಾರೆ ಅವರು ಒಬ್ಬೊಬ್ಬ ವ್ಯಕ್ತಿನ ಸೆಲೆಕ್ಟ್ ಮಾಡಬೇಕು. ಅಂದ್ರೆ ಉಳಿದಂಥ 3 ಜನ ಕಂಟೆಸ್ಟೆಂಟ್ ಲೀಸ್ಟಲ್ಲಿ ಒಬ್ಬೊಬ್ಬರನ್ನ ಸೆಲೆಕ್ಟ್ ಮಾಡಿ ರೀಸನ್ ಅನ್ನ ಕೊಡಬೇಕು. ಅವರು ಸೆಲೆಕ್ಟ್ ಮಾಡಿದಂಥ ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿನ ಈಗ ನೆಕ್ಸ್ಟ್ ಅವ್ರ ಅಪೋಸಿಟ್ ಇರ್ತಕ್ಕಂಥ, ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ಬಿಡ್ತೀನಿ ಕೇಳಿ. ಫಾರ್ ಎಕ್ಸಾಂಪಲ್, ಈಗ ನಾನು ಸೆಲೆಕ್ಟ್ ಮಾಡ್ತೀನಿ, ನಾನು ಒಬ್ಬ ವ್ಯಕ್ತಿನ ಸೆಲೆಕ್ಟ್ ಮಾಡ್ತೀನಿ. ಆ ವ್ಯಕ್ತಿನ ನಾನು ಹೊರ ಹಾಕ್ಬೇಕು ಅಂತ ಅನ್ಕೊಂತೀನಿ. ಆ ವ್ಯಕ್ತಿ ಹೊರಗೆ ಹಾಕ್ಬೇಕು ಅಂತ ನಾನು ಅನ್ಕೊಂತೀನಲ್ವಾ, ಆ ವ್ಯಕ್ತಿನ ಹೊರಗೆ ಹಾಕೋದಕ್ಕೆ ನನಗೆ ಯಾವಾಗ ಹಕ್ಕು ಸಿಗುತ್ತೆ ಅಂತಂದ್ರೆ, ನನ್ನ ಆಪೋಸಿಟಲ್ಲಿ ನನ್ನ ಪರವಾಗಿ ಆಡೋದಕ್ಕೆ ಅಂತ ಬಂದಂಥ ವ್ಯಕ್ತಿ ಏನಿದ್ದಾನೆ ಅವನು ಗೆದ್ದಾಗ ಮಾತ್ರ. ಆ ಮಿಕ್ಕಂತ 3 ಜನ ಹೊರತುಪಡಿಸಿ ಇವನು ಗೆಲ್ಲಬೇಕು ಅಂದ್ರೆ ಆವಾಗ ಮಾತ್ರ ನನಗೆ ಆ ಒಂದು ಅವಕಾಶ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ 3 ಸಲ ಮಾಳು ಅವರು ಗೆದ್ದು ಕಾಕ್ರೋಚ್ ಅವರಿಗೆ ಜಯಶಾಲಿ ಆಗೋ ರೀತಿ ಮಾಡ್ತಾರೆ. ಹೌದು, ಈ ರೀತಿ ಒಂದು ಜಯಶಾಲಿ ಆದ್ಮೇಲೆ ನೆಕ್ಸ್ಟ್ ಈಗ ಫೈನಲ್ ಲಿಸ್ಟ್ಗೆ ಫಸ್ಟ್ ಸೆಲೆಕ್ಟ್ ಆದಂಥ ವ್ಯಕ್ತಿ ಬಂದು ಕಾಕ್ರೋಚ್ ಸುಧೀರ್ ಅವರು. ಹೌದು, ಇದು ತುಂಬಾ ಜನ ಈಗ ಮಾತಾಡ್ಬೋದು ಮುಂದಿನ ದಿನಗಳಲ್ಲಿ. ಯಾಕೆ ಅಂತಂದ್ರೆ ಅವರು ಮಲ್ಲಮ್ಮ ಅವ್ರನ್ನ 2 ಸಲ ಚೂಸ್ ಮಾಡ್ತಾರೆ. ಯಾಕೆ ಅಂತ ಕೇಳಿದ್ರೆ ರೀಸನ್ ನನಗೂ ತುಂಬಾ ಹರ್ಟ್ ಆಯ್ತು. ಏನಪ್ಪಾ ಅಂತಂದ್ರೆ ಸಿಂಪತಿ ಗಿಟ್ಟಿಸ್ಕೊತಾ ಇದ್ದಾರೆ. It means ಅವ್ರ ಮೇಲೆ ಎಲ್ರಿಗೂ ಕೂಡ ಸಿಂಪತಿ ಬರ್ತಾ ಇದೆ, ಸಿಂಪತಿಯಿಂದನೇ ಅವ್ರು ಮುಂದೆ ಬರ್ತಾ ಇದ್ದಾರೆ. ಇಲ್ಲಿ ನಡೀತಕ್ಕಂಥ ಆಟ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಮುಂದಿನ ಆಟಗಳು ತುಂಬಾನೇ ವಿಚಿತ್ರವಾಗಿರುತ್ತೆ, ತುಂಬಾ ಟ್ರಿಕ್ಕಿ ಆಗಿರುತ್ತೆ. ಅವರು ಅಂದ್ರೆ ಇಂಡೈರೆಕ್ಟ್ಲಿ ಅವ್ರು ಇವಾಗಲೇ ಹೊರಗಡೆ ಹೋಗ್ಬಿಡ್ಲಿ ಅನ್ನೋ ಥರ. ಸೊ ಅದೇ ಹೇಳ್ತೀನಲ್ಲ, ಬಿಗ್ ಬಾಸ್ ಮನೇಲಿ ಎಲ್ಲರೂ ಕೂಡ ಅವ್ರವ್ರ ಸೇಫ್ಟಿ ನೋಡ್ಕೊಂತಾರೆ. ಎಂಥದ್ದೇ ಆದ್ರೂ ಕೂಡ ತುಂಬಾ ಜನ ನೋಡಿ, ಕಾಕ್ರೋಚ್ ಸುಧೀರ್ ಅವರು ಸ್ಟಾರ್ಟಿಂಗ್ ಹೋದಾಗ ಮಲ್ಲಮ್ಮ ಅವ್ರಿಗೆ ಎಷ್ಟು ರೆಸ್ಪೆಕ್ಟ್ ಮಾಡ್ತಾ ಇದ್ರು, ನೀ ನನ್ನ ತಾಯಿ ಇದ್ದಾಗೆ ಹಾಗೆ ಹೇಗೆ ಅಂತ. ಬಟ್ ಯಾವಾಗ ಕೊನೆಗೆ ಕುತ್ತಿಗೆಗೆ ಬಂತೋ ಆ ಸಂದರ್ಭದಲ್ಲಿ ಅವರ ಹೆಸರನ್ನೇ ಫಸ್ಟ್ ತಗೊಳ್ಳೋದಕ್ಕೆ ಶುರು ಮಾಡಿದ್ರು. ಸೊ ಅದಕ್ಕೆ ಹೇಳೋದು, ಬಿಗ್ ಬಾಸ್ ಮನೇಲಿ ಯಾರೂ ಕೂಡ ಸ್ನೇಹಿತರಲ್ಲ, ಯಾರೂ ಕೂಡ ಮಿತ್ರರಲ್ಲ, ಯಾರಿಗ್ಯಾರೂ ಆಗೋದಿಲ್ಲ. ಅದೇ ರೀತಿ ಇರಬೇಕಾಗುತ್ತೆ. Because ಯಾಕೆ ಅಂದ್ರೆ ಗೆಲ್ಲೋದು ಕೊನೆಯಲ್ಲಿ ಒಬ್ಬನೇ, ಅದಕ್ಕೋಸ್ಕರ. ಸೊ ಈ ಒಂದು ವಿಚಾರದಲ್ಲಿ ಕಾಕ್ರೋಚ್ ಅವ್ರು ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅದನ್ನ ನೀವೇ ಹೇಳಿ. ಹಾಗೆ ಧನುಷ್ ಅವ್ರಿಗೆ ಮೋಸ ಆಗಿದೆ ಅಂತ ಸಾಕಷ್ಟು ಜನ ಮಾತಾಡ್ಕೋತಾರೆ. ಇವತ್ತಿನ ದಿನ ಎಪಿಸೋಡ್ ನೋಡಿದ್ಮೇಲೆ ಎಲ್ಲರೂ ಕೂಡ ಹಾಗೆ ಅನ್ಕೊಂತಾ ಇರ್ತಾರೆ. ಯಾಕೆಂದ್ರೆ ಧನುಷ್ ಅವ್ರು ಆಲ್ರೆಡಿ ನಿನ್ನೆ ಎಪಿಸೋಡಲ್ಲಿ ಗೆದ್ದುಬಿಟ್ಟಿದ್ರು. ಬಟ್ ಈಗ ಇವತ್ತಿನ ಎಪಿಸೋಡಲ್ಲಿ ಎಲ್ಲರೂ ಕೂಡ ಅವರನ್ನ ತಪ್ಪಿತಸ್ಥನ್ ಥರ ನೋಡ್ತಾ ಇದ್ದಾರೆ. ಅವ್ರಿಗೆ ಒಂದು ರೀಸನ್ನ ಡಾಗ್ ಸತೀಶ್ ಅವ್ರು ಕೂಡ ಕೊಟ್ಟರು. ಏನಂದ್ರೆ ನಾಯಿ ಸತೀಶ್ ಅಂತ ನನಗೆ ಫಸ್ಟ್ ಡೇ ಅಂದಿದ್ರು, ಅವ್ರು ನನಗೆ ಕನೆಕ್ಟ್ ಆಗ್ತಾ ಇಲ್ಲ, ಅವ್ರಿಗೆ ತುಂಬಾನೇ ಆಟಿಟ್ಯೂಡು ಅಂತಂದೇಳಿ ಧನುಷ್ ಅವ್ರ ಬಗ್ಗೆ ಕಂಪ್ಲೇಂಟ್ ಬರ್ತಾ ಇದೆ. ಅದೇ ರೀತಿ ಕಾಕ್ರೋಚ್ ಅವ್ರು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಉಳಿದಂಥ ಕಂಟೆಸ್ಟೆಂಟ್ಗಳು ಅವರು ಕೂಡ ಮಲ್ಲಮ್ಮ ಕೂಡ ಧನುಷ್ ಅವರ ಹೆಸರನ್ನೇ ತಗೊಂಡಿದ್ದಾರೆ. Because ಏನಕ್ಕೆ ಅಂದ್ರೆ ಅವರ ಒಂದು ಆಟಿಟ್ಯೂಡ್ ಅಂತಂದೇಳಿ ಒಂದು ಮಾತು ಬರ್ತಾ ಇದೆ. ಈಗ ಕೊನೆಯದಾಗಿ ಬಿಗ್ ಬಾಸ್ ಮುಗಿಯುವಂತ ಹಂತದಲ್ಲಿ ಏನೇನೆಲ್ಲ ನಡೀತಪ್ಪ ಅಂತಂದ್ರೆ, ಈ ಒಂದು ಆಟದಲ್ಲಿ ಫೈನಲ್ ಲೀಸ್ಟ್ಗೆ ಮೂರನೇ ವಾರದಲ್ಲಿ ನಡೀತಕ್ಕಂಥ ಫೈನಲ್ ಲೀಸ್ಟ್ಗೆ ಒಬ್ಬ ವ್ಯಕ್ತಿ ಫೈನಲ್ ಆಗೋಯ್ತು. ಅದು ಯಾರು ಅಂತಂದ್ರೆ ಕಾಕ್ರೋಚ್ ಸುಧೀರ್ ಅವರು. ಇನ್ನು ಮುಂದಿನ ವಾರದಲ್ಲಿ ಏನೇನೆಲ್ಲ ರೂಲ್ಸ್ ಇದೆ, ಏನೇನೆಲ್ಲ ಆಗುತ್ತೆ ಅಂತೇಳಿ ವಾರದ ಕತೆ ಕಿಚ್ಚನ ಜೊತೆ ಅದರ ನಂತರ ನಾವು ನೋಡ್ಬೇಕಾಗತ್ತೆ. ಆ ಒಂದು ಆಟದಲ್ಲಿ ಕಿಚ್ಚ ಬಂದು ಯಾರಿಗೆ ಬೆಂಡೆತ್ತುತ್ತಾರೆ ಅಂತಂದೇಳಿ ನಾವು ನೋಡ್ಬೇಕಾಗತ್ತೆ. ಅದನ್ನು ಹೊರತುಪಡಿಸಿ ನೆಕ್ಸ್ಟ್ ಕಾಕ್ರೋಚ್ ಸುಧೀರ್ ಅವರಿಗೆ ಅವರು ಫೈನಲ್ ಕಂಟೆಂಡರ್ ಆಗಿ ಫಸ್ಟ್ ಸೆಲೆಕ್ಟ್ ಆಗಿದ್ದಕ್ಕೆ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಫೈನಲ್ ಸೆಲೆಕ್ಟ್ ಆದಂತ ಫಸ್ಟ್ ಅಭ್ಯರ್ಥಿ ಕಾಕ್ರೋಚ್ ಸುಧೀರ್ ಅವರು. ಹಾಗಾಗಿ ಅವ್ರಿಗೊಂದು ಪವರ್ ಬರುತ್ತೆ. ಏನಪ್ಪಾ ಅಂತಂದ್ರೆ, ನೀವು ಈ ಮನೆಯಿಂದ ಮೊದಲನೇ ವಾರ ಹೊರಗಾಕ್ತಕ್ಕಂಥ ಅಭ್ಯರ್ಥಿ ಯಾರಾಗಿರ್ಲಿ ಅಂತ ಕೇಳಿದಾಗ ಅವರು ಫಸ್ಟ್ ಚೂಸ್ ಮಾಡೋದು ಮಲ್ಲಮ್ಮ ಅವರ ಹೆಸರು. ನನಗೆ ತುಂಬಾನೇ ಹರ್ಟ್ ಆಯ್ತು ಅದು. ಅದಕ್ಕೆ ರೀಸನ್ ಏನಂತ ಕೇಳಿದ್ರೆ, ಅವರು ಸಿಂಪತಿಯಿಂದ ಮುಂದೆ ಬರ್ತಾ ಇದ್ದಾರೆ, ಅವ್ರಿಗೆ ಇಲ್ಲಿ ನಡೆಯೋದೇನು ಕೂಡ ಅರ್ಥ ಆಗ್ತಾ ಇಲ್ಲ, ಈಗ ನಡೀತಾ ಇರೋದು ಕೂಡ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಪ್ರತಿಯೊಂದನ್ನು ಕೂಡ ಅವರಿಗೆ ಒಂದು ಮಾತುಕತೆ ಮುಗಿದ್ಮೇಲೆ ಎಕ್ಸ್ಪ್ಲೈನ್ ಮಾಡಬೇಕು, ಹೋಗ್ತಾ ಹೋಗ್ತಾ ತುಂಬಾ ಟ್ರಿಕ್ಕಿ ಆಗುತ್ತೆ. ಸೊ ಹಾಗಾಗಿ ಅವರು ಈ ಮನೆಗೆ ಸೂಕ್ತ ಅಲ್ಲ, ಹಾಗಾಗಿ ಮೊದಲನೇ ವಾರ ಇವ್ರನ್ನ ಹೊರ ಹಾಕ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಕಾಕ್ರೋಚ್ ಸುಧೀರ್ ಅವರು ಮಲ್ಲಮ್ಮ ಹೆಸರು ತಗೊಂಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು, ಇದ್ರ ಬಗ್ಗೆ ನೀವೇ ಹೇಳ್ಬೇಕು. ಹಾಗೆ ನನ್ನ ಒಂದು ಅನಿಸಿಕೆ ಏನಪ್ಪಾ ಅಂತಂದ್ರೆ, ಕಾಕ್ರೋಚ್ ಅವರ ಒಂದು ಲಕ್ ಕೂಡ ಮ್ಯಾಟರ್ ಆಯ್ತು, ಹಾಗೆ ಕಾಕ್ರೋಚ್ ಅವರ ಬುದ್ಧಿವಂತಿಕೆ ಕೂಡ ಮ್ಯಾಟರ್ ಆಯ್ತು. ಮೊದಲನೇ ವಾರದಲ್ಲೇ ಫೈನಲ್ ಸೆಲೆಕ್ಟ್ ಆಗ್ತಕ್ಕಂಥ ಒಂದು ಲಕ್ ಅವ್ರಿಗೆ ಸಿಕ್ಕಿದೆ, ಹಾಗೆ ಅವರ ಬುದ್ಧಿವಂತಿಕೆ ಇದಕ್ಕೆ ಪ್ಲಸ್ ಆಗಿದೆ ಅಂತ. ಸೊ ನೋಡ್ಬೇಕು ಈ ಒಂದು ಆಟದಲ್ಲಿ ಇವತ್ತಿನ ದಿನ ಅಂದ್ರೆ ಈ ವಾರದಲ್ಲಿ ಧನುಷ್ ಅವ್ರಿಗೆ ಮೋಸ ಆಗಿದೆ ಅಂತ ತುಂಬಾ ಜನ ಮಾತಾಡ್ಕೋತಾ ಇದ್ದಾರೆ. ಅಲ್ಲಿ ಅವ್ರು ಮೋಸ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ಅವರ ಒಂದು ಹೆಸರನ್ನ ತಗೊಂಡಿದ್ದು ಅವರ ಆಟಿಟ್ಯೂಡ್ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು ಈ ಒಂದು ಮಾತುಕತೆ ಬಗ್ಗೆ, ಈ ಒಂದಷ್ಟು ಕಂಪ್ಲೇಂಟ್ ಬಗ್ಗೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರಿಗೆ ಒಳ್ಳೇದಾಗಿದೆ, ಯಾರು ಕೆಟ್ಟವರಾಗಿದ್ದಾರೆ, ಹಾಗೆ ಯಾರು ಹೊರಗಡೆ ಹೋಗ್ತಾರೆ ಮೊದಲನೇ ವಾರದಲ್ಲಿ ಅಥವಾ ಯಾರು ಹೋಗೋದೇ ಇಲ್ವಾ, ಬರೀ ಬಿಗ್ ಬಾಸ್ ಟ್ವಿಸ್ಟ್ ಕೊಡುತ್ತಾ ನೋಡ್ಬೇಕು. ಸೊ ಇದಿಷ್ಟು ನೆಕ್ಸ್ಟ್ ಇವತ್ತಿನ ಫ್ರೈಡೆ ಎಪಿಸೋಡ್ ಅಲ್ಲಿ ನಡೆದಿದ್ದು. ಇಲ್ಲಿಗೆ ಒಂದು ವಾರದ ಅಪ್ಡೇಟ್ಸ್ನ ನಾನು ಕೊಟ್ಟಿದ್ದೀನಿ. ಇದೇ ತರ ಮುಂದಿನ ವಾರದಲ್ಲೂ ನಾನು ಅಪ್ಡೇಟ್ ಕೊಡಬೇಕು, ನಿಮ್ಮ ಒಂದಷ್ಟು ಡೌಟ್ಸ್ಗಳನ್ನ ಕ್ಲಿಯರ್ ಮಾಡಬೇಕು ಅಂತಂದ್ರೆ ಅದಕ್ಕೆ ನೀವು ನನ್ನ ಒಂದು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ಕೇಳ್ಕೊತೀನಿ. ಸಿಗೋಣ ಮತ್ತೆ ವಾರದ ಕತೆ ಕಿಚ್ಚನ ಜೊತೆ ನೋಡ್ಕೊಂಡು. ಅಲ್ಲಿವರೆಗೂ ನಾನು ನಿಮ್ಮ ರಘುವರ್ಯ. Love you, love you all.